ನಮಸ್ಕಾರ ಎಲ್ರಿಗೂ, ಆಷಾಢ ಮೊದಲನೇ ಶುಕ್ರವಾರದ ಶುಭಾಶಯಗಳು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿರ್ತೀನಿ. ಇವತ್ತು ಆಷಾಢ ಶುಕ್ರವಾರ ಮೊದಲನೇ ವಾರ ಆಗಿರೋದ್ರಿಂದ ಲಕ್ಷ್ಮೀ ವಿಗ್ರಹವನ್ನು ಇಟ್ಟು ಪೂಜೆ ಮಾಡಿದೆ. ಹಸಿರು ವೀಳ್ಯದೆಲೆಯಿಂದ ತಾಯಿನ ಪೂಜೆ ಮಾಡಿದೆ. ತಾಯಿಗೆ ಪ್ರಿಯವಾದ ಹೂವು ಕೆಂಪು, ಆದ್ದರಿಂದ ಕೆಂಪು ಹೂವಿಂದ ಅಲಂಕಾರ ಮಾಡಿದೆ. ಮತ್ತು ತಾಯಿಗೆ ಪ್ರಿಯವಾದ ಬತ್ತಿ ತುಪ್ಪದ ಬತ್ತಿಯಿಂದ ಆರತಿ ಮಾಡಿದರೆ ತಾಯಿ ಪ್ರಸನ್ನಳಾಗ್ತಾಳೆ ಅಂತ ತಿಳಿದವರಿಂದ ಕೇಳಿದ್ದೆ. ಅದಕ್ಕಾಗಿ ಇವತ್ತು ತುಪ್ಪದ ಬತ್ತಿಯಿಂದ ಆರತಿ ಮಾಡಿದೆ. ತುಪ್ಪದ ಬತ್ತಿ ಜೊತೆಗೆ ಒಂದು ಏಲಕ್ಕಿಯಿಂದ ಪೂಜೆ ಮಾಡಿದರೆ ಸುವಾಸನೆ ಭರಿತವಾಗಿರುತ್ತೆ. ತಾಯಿಗೆ ಸುವಾಸನೆ ಅಂದರೆ ತುಂಬ ಪ್ರಿಯ ಅಂತ ದೊಡ್ಡವರಿಂದ ಕೇಳಿದ್ದೆ. ಅದರ ಸಲುವಾಗಿ ತುಪ್ಪದ ಬತ್ತಿಯಿಂದ ತಾಯಿಗೆ ಮಂಗಳಾರತಿ ಮಾಡಿ ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಂಡಿದ್ದೀನಿ. ನಮಸ್ಕಾರ, ಧನ್ಯವಾದಗಳು.